ಆ ಎಲ್ಲ ಪ್ರಸಂಗ ಹೋಗಿಬಿಟ್ಟಿದೆ. ಯಾವ ತಂದೆ ತಾಯಿಗಳು ತಂದೆ ತಾಯಿಗಳು ಹೇಳ್ತಾರೆ, ನಮ್ಮ ಹುಡುಗನನ್ನ ಫ್ರೆಂಡ್ಲಿ ಬೆಳೆಸಿ, ನಾನು ಫ್ರೆಂಡ್ ಆಗಿ ಬೆಳೆಸಿದ್ದೇನೆ. ಅದರರ್ಥ ಆ ಮಗನಿಂದ ನಮಸ್ಕಾರ ಮಾಡಿಸ್ಕೊಂಡಿಲ್ಲ ಅಂತ ಅರ್ಥ. ನಮಸ್ಕಾರ ಮಾಡಿಸ್ಕೊಂಡಿಲ್ಲ ಅಂದಮೇಲೆ ಇವನು ಮನಸ್ಸು ತುಂಬ ಆಶೀರ್ವಾದ ಮಾಡಿಲ್ಲ ಅಂತ ಅರ್ಥ. ಆಶೀರ್ವಾದ ಮಾಡ್ಲಿಕ್ಕೆ ಗೊತ್ತಿಲ್ಲ, ಅವಕ್ಕೆ ನಮಸ್ಕಾರ ಮಾಡೋದು ಗೊತ್ತಿಲ್ಲ. ಹಾಗೆಲ್ಲ ನಮ್ಮ ಶಾಸ್ತ್ರ ಕೇಳೋದಿಲ್ಲ. ಚೆನ್ನಾಗಿ ನಮಸ್ಕಾರ ಮಾಡ್ಲಿಕ್ಕೆ ಬೇಕು, ಮನಸ್ಸು ತುಂಬ ಮನಸ್ಸು ಬಿಚ್ಚಿ ಮುಖ ತುಂಬ ಆಶೀರ್ವಾದವನ್ನು ಹರಿಸ್ಲಿಕ್ಕೆ ಬೇಕು. ಇದು ಕೊನೆ ತನಕ ಇರುವ ಇರಬಹುದಾದ ದಿವ್ಯವಾದ ಶಕ್ತಿ ಸಾಮರ್ಥ್ಯ ಅವನನ್ನು ರಕ್ಷಣೆಯನ್ನು ಮಾಡು. ಆಗ ಆ ಯಶೋಧ ದೇವಕಿಯರು, ಆ, ಆ, ಯಶೋಧ ನಂದ ಇವರೆಲ್ಲರೂ ಸೇರಿ ಕೃಷ್ಣನನ್ನು ಕರೆದುಕೊಂಡು ಬಂದು ಕೃಷ್ಣನನ್ನು ಕೂಡಿಸ್ತಾರೆ. ಅಲ್ಲಿ ವಿಷ್ಣು ಪುರಾಣವೂ ಒಂದು ಸುಂದರವಾದ ಮಾತನ್ನು ಹೇಳ್ತದೆ, ಅದೇ ಮಾತನ್ನೇ ಭಾಗವತವೂ ನಮಗೆ ತಿಳಿಸಿಕೊಡ್ತಾರೆ. ಆದಾಯ ಕೃಷ್ಣಂ ಸಂತ್ರಸ್ತ ಯಶೋದಾಪಿ ದ್ವಿಜೋತ್ತಮ ಗೋಪುಚ್ಛ ಭ್ರಮಣೇನಾಚ ಬಾಲದೋಷಮಪಾಕರೋತ್. ಬಾಲದೋಷಗಳನ್ನು ಪರಿಹಾರ ಮಾಡುವುದಕ್ಕಾಗಿ ಗೋಪುಚ್ಛದಿಂದ ಕೂಸಿಗೆ ದೃಷ್ಟಿ ತೆಗಿತಾರೆ, ರಕ್ಷಣೆಯನ್ನು ಕೊಡ್ತಾರೆ. ನಾನು ಮೊದಲಿಗೆ ಒಂದು ಪ್ರಾರಂಭದೊಳಗೊಂದು ಮಾತು ಹೇಳಿದೆ, ಲೌಕಿಕ ಪ್ರಪಂಚದೊಳಗೆ ಚಂದ್ರನವರೆಗೆ ಸಾಧನೆಯನ್ನು ಮಾಡಿದ್ದರು ಆಧ್ಯಾತ್ಮಿಕ ಪ್ರಪಂಚದೊಳಗೆ ಅನೇಕ ಈ ತರಹದ ವಿಷಯಗಳನ್ನು ಮುಚ್ಚಿ ಹಾಕ್ತಾ ಇದ್ದೆ ಎನ್ನುವುದಕ್ಕೆ ಇದೊಂದು ಜ್ವಲಂತ ನಿದರ್ಶನ. ಇವತ್ತು ಆಕಳೇ ಸಿಗೋದಿಲ್ಲ, ಸಿಕ್ಕ ಆಕಳಿಗೆ ಈ ತರಹದ ರಕ್ಷಣೆ ಕೊಡಬೇಕು ಎನ್ನುವುದು ಗೊತ್ತಿಲ್ಲ. ಆ ರಕ್ಷಣೆ ಕೊಟ್ಟರೆ ಇದೇನೋ ಹೊಲಸು ಅನಿಸಿಬಿಡುತ್ತೆ. ಅದಕ್ಕೆ ಆರೋ ನೀರು ಕುಡಿಸಿ ರಕ್ಷಣೆ ಕೊಡ್ತಾರೆ, ಅದೇನಂತಾರೆ, ಆ, ಹುಳ ಕಚ್ಚಬಾರ್ದು ಅಂತೇಳಿ, ಹಾ ಮಸ್ಕಿಟೋ ಹಚ್ಚಿ ರಕ್ಷಣೆ ಕೊಡ್ತಾರೆ. ಉಳಿದ ಎಲ್ಲ ತರಹದಿಂದ ರಕ್ಷಣೆ ಇರುತ್ತೆ. ಆದರೆ ಈ ತರಹದ ಶಾಸ್ತ್ರೋಕ್ತವಾಗಿರ್ತಕ್ಕಂಥ ಏನು ರಕ್ಷಣೆ ಇದೆ, ಆ ರಕ್ಷಣೆ ಪರಿಪೂರ್ಣವಾಗಿ ಮಾಯವಾಗಿ ಬಿಟ್ಟಿದೆ. ಆ, ಈ ಹೇಳ್ತಾರಲ್ಲ, ಈ ಈ ಜಾತಿಯ ಮೀನುಗಳು ಅಳಿವಿನ ಅಂಚಿನೊಳಗೆ ಬಂದದ, ಈ ಜಾತಿಯ ಹುಲಿ ಸಿಂಹಗಳು ಮುಗಿತಾ ಹೋಗ್ತಾ ಇವೆ ಅಂತೇಳಿ. ಹಾಗೆ ಶಾಸ್ತ್ರೋಕ್ತವಾದ ಭಾಗವತೋಕ್ತವಾದ ಈ ತರಹದ ಆಚರಣೆಗಳು ಅಳಿವಿನ ಅಂಚಿನಲ್ಲಿ ಬಂದಿದ್ದು ಸತ್ಯ. ಆದರೆ ಇದರ ರಕ್ಷಣೆಯೂ ಅಷ್ಟೇ ಅನಿವಾರ್ಯ. ಯಾಕೆ ಅನಿವಾರ್ಯ ಅಂತಂದ್ರೆ, ಮಹಾಭಾರತದೊಳಗೆ